ಇವತ್ತಿನ ನಮ್ಮ ಕಥೆಯ ಹೆಸರು ಮಾಡರ್ನ್ ಸೊಸೆಯ ಅವಾಂತರಗಳು. ಜಯಮ್ಮ ತನಗೆ ಸೊಸೆ ಆಗ್ಬರೋ ಹುಡುಗಿ ತುಂಬ ಮಾಡರ್ನ್ ಆಗಿರಬೇಕು ಅಂತ ಇಷ್ಟಪಟ್ಟು ಮಾಡರ್ನ್ ಆಗಿರೋ ಸೊಸೆನೇ ಮದುವೆ ಮಾಡ್ಕೊಂಡು ಬಂದಿರ್ತಾಳೆ. ನೋಡೋಣ ಬನ್ನಿ, ಆ ಸೊಸೆಯ ಮುಂದಿನ ಅವಾಂತರಗಳು ಏನೇನಿರುತ್ತೆ ಅಂತ.
ಗಂಟೆ 8 ಆಯಿತು. ನನ್ನ ಸೊಸೆ ನೋಡಿದ್ರೆ ಇನ್ನೂ ಎದ್ದೇ ಬಂದಿಲ್ಲ. ಇವಳು ಎದ್ದೊಳೋದು ಯಾವಾಗ, ಅಡುಗೆ ಮಾಡೋದು ಯಾವಾಗ, ನನಗೆ ಕಾಫಿ ಕೊಡೋದು ಯಾವಾಗ?
ಜಯ, ಇದೇನೆ ಹೀಗೆ ಕೂತ್ಬಿಟ್ಟೆ? ಸರಿ ಆಯಿತು, ನನಗೆ ತಿಂಡಿ ಕೊಡು ಬಾ, ಹೊಲಕ್ಕೆ ಹೋಗಬೇಕು. ಇವತ್ತು ಸ್ವಲ್ಪ ಕೆಲಸ ಇದೆ ನನಗೆ, ಬೇಗನೆ ಹೋಗಬೇಕು. ತಿಂಡಿ ಕೊಟ್ಬಿಡು, ನಾನು ತಿನ್ಕೊಂಡು ಹೊಲದ ಕಡೆ ಹೋಗ್ತೀನಿ.
ಹಾಂ, ತಿಂಡಿನಾ? ಇದೇನಪ್ಪ ಇವ್ರು ಹಿಂಗೆ ಕೇಳ್ತಾ ಇದಾರೆ? ಈ ನನ್ನ ಸೊಸೆ ಬೇರೆ ಎದ್ದಿಲ್ಲ, ಇವ್ರು ನೋಡಿದ್ರೆ ತಿಂಡಿ ಕೇಳ್ತಾವ್ರೆ. ಏನು ಹೇಳೋದು ನಾನು ಇವಾಗ ಇವ್ರಿಗೆ? ಏನಾದರೂ ಹೇಳಿ ತಪ್ಪಿಸ್ಕೋಬೇಕು, ಇಲ್ಲ ಅಂದರೆ ಇವ್ರ ಹತ್ರ ಬೈಗುಳ ತಪ್ಪಿದ್ದಲ್ಲ ನನಗೆ.
ಜಯ, ನಿನ್ನ ಹತ್ರನೇ ಮಾತಾಡ್ತಾ ಇರೋದು ನಾನು. ತಿಂಡಿ ಕೊಡು ಬಾ, ಹೊಲಕ್ಕೆ ಹೋಗೋಕೆ ಗೊತ್ತಾಯ್ತು ನನಗೆ.
ಅದು ರೀ, ಇವತ್ತು ನಾನು ತಿಂಡಿ ಮಾಡಿಲ್ಲ ರೀ. ಸೊಸೆದು ಮೊದಲನೇ ದಿನದ್ದು ಇದಲ್ವಾ, ಅದಕ್ಕೆ ಅವಳ ಹತ್ರನೇ ಇವತ್ತು ಅಡುಗೆ ಮಾಡ್ಸೋಣ ಅಂತ ಅಂದ್ಕೊಂಡೆ. ಇನ್ನು ಅವಳು ನೋಡಿದ್ರೆ ಇನ್ನೂ ಎದ್ದೇ ಇಲ್ಲ ಕಣ್ರಿ.
ಏನಂದೆ? ಇನ್ನೂ ಎದ್ದಿಲ್ವಾ? ಅದಕ್ಕೆ ನೀನು ತಿಂಡಿನೇ ಮಾಡಿಲ್ವಾ? ಸರಿ ಹೋಯ್ತು ಬಿಡು, ಇವತ್ತು ನನಗೆ ಉಪವಾಸನೇ ಗತಿ. ಸರಿ ಸರಿ ಆಯಿತು, ಅದೇನೋ ಮಾಡು, ಮಧ್ಯಾಹ್ನಕ್ಕೆ ಬರ್ತೀನಿ. ಅಡುಗೆನೇ ಮಾಡಿರು.
ಸರಿ ರೀ, ಆಯಿತು, ಮಾಡಿರ್ತೀನಿ. ಛೇ ಪಾಪ, ಇವತ್ತು ಹಿಂಗಾಗಬಾರ್ದಾಗಿತ್ತು. ಬೆಳಗ್ಗೆನೇ ನಮ್ಮ ಯಜಮಾನ್ರು ಹಸ್ಕೊಂಡು ಹೋಗೋ ಥರ ಆಯಿತು. ಇವಳು ಏನು ಮಾಡ್ತಾ ಇದ್ದಾಳೋ ನೋಡ್ತೀನಿ. ಅಯ್ಯ, ಇದು ನೋಡು, ಸರೋಯ್ತು ಬಿಡು. ಅಲ್ಲ, ಗಂಟೆ 8 ಆದರೂ ಇನ್ನೂ ಮಂಚದ ಮೇಲೆ ಮಹಾರಾಣಿ ಮಲ್ಕೊಂಡಂಗೆ ಮಲ್ಕೊಂಡವಳಲ್ಲ. ಮನೆ ಕೆಲಸ ಎಲ್ಲ ಯಾರು ಮಾಡೋದು? ಮಾಡರ್ನ್ ಸೊಸೆ ಅಂತ ಕರ್ಕೊಂಬಂದೆ, ಏನೋ ನನಗೂ ಅಡ್ಜಸ್ಟ್ ಆಗ್ತಾಳೆ, ಮಾಡರ್ನ್ ಆಗು ಇರ್ತಾಳೆ ಅಂತ. ಇವಳು ನೋಡಿದ್ರೆ ಹಿಂಗೆ ಮಲ್ಗವಳೆ. ಏ ರಮ್ಯಾ, ರಮ್ಯಾ ಎದ್ದಳಮ್ಮ, ಟೈಮ್ ಆಯಿತು, 8 ಗಂಟೆ ಆಯಿತು, ಇನ್ನೂ ಮಲಗಿದೆಯಲ್ಲ? ಅಯ್ಯೋ, ಯಾರದು ಬೆಳಗ್ಗೆನೆ ಎಬ್ಬಿಸಕ್ಕೆ ಬಂದಿರೋದು? ಯಾರ? ನಾನು ಕಣೆ ನಿಮ್ಮತ್ತೆ. ಇನ್ನ ಹೊತ್ತಾದ್ರೆ ಹಿಂಗೆ ಮಲಗಿದ್ಯಲ್ವಾ? ಇವತ್ತು ನಿಂದು ಅಡುಗೆ ಮಾಡೋದು. ಬಾ, ಎದ್ದು ಬಂದು ಅಡುಗೆ ಮಾಡು. ಅದಕ್ಕಿಂತ ಮುಂಚೆ ನನಗೊಂಚೂರು ಕಾಫಿ ಮಾಡ್ಕೊಡು ಬಾ. ಓ, ನೀವಾ ಅತ್ತೆ? ಯಾಕತ್ತೆ ಇಷ್ಟು ಬೇಗ ಎಬ್ಬರಿಸಿದ್ದು? ನನಗಂತೂ ಇಷ್ಟು ಬೇಗ ಎದ್ದು ಅಭ್ಯಾಸನೇ ಇಲ್ಲ. ನಮ್ಮ ಮನೇಲಿ ನಾನೇನಿದ್ರು 10 ಗಂಟೆಗೆ ಎದ್ದೊಳೋದು. ನೀವು ಬೇರೆ ಯಾಕೆ ನನಗೆ ಹಿಂಗೆ ತಲೆ ತಿಂತಾ ಇದ್ದೀರಾ? ಕಾಫಿ ಬೇಕಾದರೆ ನೀವೇ ಮಾಡ್ಕೊಂಡು ಕುಡೀರಿ, ಹಾಗೆ ನನಗೂ ಒಂದು ಗ್ಲಾಸ್ ತಂದ್ಬಿಡಿ. ಹಾಂ, ಏನಂದೆ? ನಾನೇ ಕಾಫಿ ತಂದು ಕೊಡಬೇಕಾ? ಇದೊಳ್ಳೆ ಕತೆ ಆಯಿತು ಕಣೆ. ಸರಿ ಆಯ್ತು, ಏನೋ ಮೊದಲನೇ ದಿನ ಅಂದ್ಬಿಟ್ಟು ನಾನೇ ಮಾಡ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಎದ್ದು ಅಡುಗೆ ಮನೆ ಕಡೆ ಬಾ. ಸರಿ ಸರಿ ಆಯಿತು, ನೀವು ಮೊದಲು ಕಾಫಿ ತಂದ್ಕೊಡಿ. ಕಾಫಿ ಕುಡಿದ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗಿ ಬರ್ತೀನಿ ನಾನು. ಇವಳು ನೋಡಿದ್ರೆ ನನಗೆ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳ್ತಾಳೆ. ಸರಿ ಆಯಿತು, ಪರವಾಗಿಲ್ಲ, ಮೊದಲನೇ ದಿನ ಅಲ್ವಾ, ನಡೆಯುತ್ತೆ. ಆಮೇಲೆ ನನಗೆ ಹೆಂಗೆ ಬೇಕೋ ಹಂಗೆ ಬಗ್ಗಿಸ್ಕೊಳ್ಳೋಕ್ಕೆ ನನಗೆ ಗೊತ್ತಿಲ್ವಾ? ಈ ಜಯ ಅಂದರೆ ಸುಮ್ಮನೆನಾ?
ಅಯ್ಯ, ಇದೇನು ಮನೆ ಕರೆದ್ಬಿಟ್ಟು ನೋಡಿದ್ರೆ ಮನೇಲಿ ಯಾರೂ ಇಲ್ಲ, ಖಾಲಿ ಖಾಲಿ ಹೊಡಿತೈತೆ, ಯಾರೂ ಇಲ್ವೇನೋ. <laughs> ನಿಂದೊಳ್ಳೆ ಕತೆ ಆಯ್ತು, ಬರ್ತಾರೆ ತಾಳು ಒಂದು ನಿಮಿಷ.
ಅತ್ತೆ, ಈ ಜಯಕ್ಕ ಎಂಥ ಸೊಸೆ ತಂದಿರ್ಬೋದು ಹೇಳಿ ನೋಡೋಣ. ನನಗೆ ಮಾಡನ್ ಸೊಸೆ ಬೇಕು, ಮಾಡನ್ ಸೊಸೆ ಬೇಕು ಅಂತ ಇದ್ರು. ಎಂಥವಳು ಬಂದವಳ ಏನೋ. ನನ್ನ ನೋಡಿ ಎಷ್ಟು ಆಡ್ಕೊತಾ ಇದ್ಲು ಅಯ್ಯಮ್ಮ, ಏನು ಗೊತ್ತಿಲ್ಲ ಏನು ಗೊತ್ತಿಲ್ಲ, ಹಳ್ಳಿ ಗುಗ್ಗು ನೀನು ಅಂತ. ಇವಾಗ ನಾನು ನೋಡ್ತೀನಿ ಅದೇ ಎಂಥವಳು ಬಂದವಳೆ ಅಂತ.
ಹೌದು ಕಣ್ ಹೇಳಮ್ಮಿ, ನಾನು ಅದಕ್ಕೆ ಅಲ್ವಾ ಬಂದಿರೋದು. ನಮ್ಮನ್ನು ನೋಡಿ ಎಷ್ಟು ಆಡ್ಕೋತಾ ಇದ್ಲವಳು, ಇವಾಗ ನೋಡೋಣ ಅದೇ ಅಂತವಳು ಬಂದವಳು ಅಂತ. ಜಯ, ಜಯ.
ಓಹೋ, ಬಂದ್ಬಿಟ್ರ ಎಲ್ಲ? ಬನ್ನಿ ಬನ್ನಿ, ಕುತ್ಕೊಳ್ರಿ ಬನ್ರಿ. ನಾನು ಅನ್ಕೊಂತಾ ಇದ್ದೆ ಯಾಕೆ ಇನ್ನೂ ಬಂದೇ ಇಲ್ಲ ಇವರು, ಎಷ್ಟೊತ್ತಾಯ್ತು ಅಂತ. ಬನ್ರಿ ಕುತ್ಕೊಳ್ರಿ. ಏನು ತಗೊಂತೀರಾ? ಕಾಫಿ ಕುಡಿತೀರಾ, ಟೀ ಕುಡಿತೀರಾ?
ಓಹ್, ಏನು ಜಯಕ, ಇವತ್ತು ಸೊಸೆ ಅಡುಗೆ ಅಂದ್ಬಿಟ್ಟು ಕಾಫಿ ಬೇಕಾ ಟೀ ಬೇಕಾ ಅಂತ ಕೇಳಿದ್ದು ಕೇಳಿದ್ದು. ಏನೇನು ಸ್ಪೆಷಲ್ ಇವತ್ತು ನಿಮ್ಮ ಮನೇಲಿ?
ಸ್ಪೆಷಲ್ ಅಂತ ಸ್ಪೆಷಲ್, ಮಣ್ಣು ಇಲ್ಲ ಏನೂ ಇಲ್ಲ. ಒಂದು ಕಾಫಿ ಮಾಡೋಕ್ಕೆ ಇನ್ನು ಅಡುಗೆ ಮನೆಗೆ ಬಂದಿಲ್ಲ ಇವಳು, ಇನ್ನು ಸ್ಪೆಷಲ್ ಮಾಡ್ತಾಳಂತೆ. ಇವ್ರ ಮುಂದೆ ನನ್ನ ಮಾನ ಮರ್ಯಾದೆ ತೆಗ್ದಿರ ಅಂದರೆ ಅಷ್ಟೇ ಸಾಕು ನನಗಿವತ್ತು.
ಅದ್ಯಾಕೆ ಜಯ ಹಂಗೆ ಒಳ್ಳೆ ಗಾರ ಪಡ್ದೊಳಗೆ ನಿಂತಿದ್ಯಾ? ಏನಾಯ್ತಾ? ಏನೇನು ಸ್ಪೆಷಲ್ ಇವತ್ತು ನಿಮ್ಮ ಮನೇಲಿ? ಏನೇನೋ ಬಗ್ಗೆಯಾಗಿ ಮಾಡಿರ್ತೀರಾ? ಓ, ಮೊದಲನೇ ದಿನದ ಅಡುಗೆ ಅಲ್ವಮ್ಮ ಸೊಸೆದು, ಏನೇನೋ ಮಾಡ್ತಾ ಇರ್ತೀರಾ. ಏನು ಗಮ್ಮಂತ ಏನು ವಾಸನೆ ಬರ್ತಾ ಇಲ್ಲ?
<laughs> ಅಯ್ಯೋ, ಮಾಡ್ತಾವಳೆ ಒಳಗಡೆ ಏನೋ. ಬನ್ನಿ ನೀವು ಕುತ್ಕೊಳ್ರಿ, ನಾನು ನಿಮಗೆ ಕಾಫಿ ಏನಾರ ತರ್ತೀನಿ. ಅತ್ತೆ, ನಾನು ಹೇಳಿಲ್ವಾ? ನೋಡ್ರಿ ಇವಾಗ ಈ ಅಮ್ಮನೆ ಕಾಫಿ ತಗೋ ಬರ್ತಾಳಂತೆ. ಸೊಸೆಗಳಕ್ಕೆ ಧೈರ್ಯ ಇಲ್ಲ ಯಮ್ಮನ್ಗೆ.
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಮ್ಮಿ, ಕಂಡಿದ್ದೀನಿ.
ಇದಕ್ಕೇನು ಕಮ್ಮಿ ಇಲ್ಲ, ಯಾವಾಗ ನನ್ನ ಮೇಲೆ ಈ ಕಡೆದೆ ನಿಮ್ಮ ಕೆಲಸ. ಇದೇ ನಿಂಗೆ ನಿಂತ ಇದ್ದೀರಲ್ಲ, ಬಂದ್ರೆ ಕುತ್ಕೊಳ್ರಿ. ಅಯ್ಯೋ, ಇವಳು ನೋಡಿದ್ರೆ ಇನ್ನ ಬಂದೇ ಇಲ್ಲ ಅಡುಗೆ ಮನೆ ಕಡೆ. ಇವ್ರು ನೋಡಿದ್ರೆ ಏನೇನು ಬಗ್ಬಗ್ಗೆಯಾಗಿ ಮಾಡಿದ್ಯಾ ಅಂತ ಕೇಳ್ತಾವ್ರೆ. ಇವತ್ತು ನನ್ನ ಮಾನ ಮರ್ಯಾದೆ ಹೋಗದೆ ಇದ್ರೆ ಸಾಕಪ್ಪ ದೇವ್ರೇ, ನೀನೇ ಕಾಪಾಡ್ಬೇಕು ಇವತ್ತು ನನ್ನ. ಅರೆ ಇದೇನು ಜಯಕ, ಅಲ್ಲೇ ನಿಂತಿದ್ಯಾ? ಬನ್ರಿ ಕುತ್ಕೊಳ್ರಿ. ಎಲ್ಲಿ ನಿಮ್ಮ ಸೊಸೆ? ಕರೀರಿ ನೋಡೋಣ ಸ್ವಲ್ಪ ನಾವು. ಅದಕ್ಕೆ ಅಲ್ವಾ ನಾವು ಬಂದಿರೋದು, ಸುಮ್ಮನೆ ನಿಂತಿದ್ದೀರಾ? ಅಯ್ಯ, ಇವಾಗ ತಾನೇ ಬಂದಿದ್ದೀರಾ, ಕೂತ್ಕೊಳ್ರಿ, ಏನು ಅಷ್ಟು ಅರ್ಜೆಂಟು, ಬರ್ತಾಳೆ. ರಮ್ಯಾ, ಎಲ್ಲಾರ್ಗು ಕಾಫಿ ತಗೊಂಡ್ ಬಾಮ್ಮ. ಹಾಂ, ಏನಂತೆ? ಅಲ್ಲ, ನೀವು ನನಗೆ ಕಾಫಿ ತರ್ತೀನಿ ಅಂತ ಬಂದು ಇಲ್ಲಿ ಕೂತಿದ್ದೀರಾ, ಇವರೆಲ್ಲ ಯಾರು? ಸರಿ ಆಯಿತು, ನೀವೇನೋ ಮಾಡ್ಕೊಳ್ಳಿ, ನನಗೆ ದಯವಿಟ್ಟು ಪ್ಲೀಸ್ ಒಂದು ಗ್ಲಾಸ್ ಕಾಫಿ ಕೊಟ್ಬಿಡಿ, ನನಗೆ ತುಂಬ ತಲೆ ನೋವ್ತಿದೆ ನನಗೆ. ಅಯ್ಯೋ ಏ ರಮ್ಯಾ, ಸ್ವಲ್ಪ ಮೆತ್ತಗೆ ಮಾತಾಡು, ಯಾಕಂಗೆ ಕಿರ್ಚ್ಕೊಂತೀಯ? ಇವರೆಲ್ಲ ನಮ್ಮ ಅಕ್ಕಪಕ್ಕದ ಮನೆಯವರು, ನಿನ್ನ ನೋಡೋಕ್ಕೆ ಅಂತ ಬಂದಿದ್ದಾರೆ. ಅವ್ರ ಮುಂದೆ ಸುಮ್ಮನೆ ಮರ್ಯಾದೆ ಕಳಿಬೇಡ, ಹೋಗಿ ಕಾಫಿ ಮಾಡ್ಕೊಂಡು ಬಾ. ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ. ಅದೆಲ್ಲ ನನಗೆ ಗೊತ್ತಿಲ್ಲ ಅತ್ತೆ, ನನಗೆ ಕಾಫಿ ಮಾಡೋಕ್ಕೆಲ್ಲ ಬರಲ್ಲ. ನಮ್ಮ ಮನೇಲಿ ನಾನು ಯಾವತ್ತೂ ಕಾಫಿ ಮಾಡಿಲ್ಲ. ಕಾಫಿ ಮಾಡಕ್ಕೆ ಬಂದಿಲ್ಲ ಅಂದರೆ ಹೋಗಿ ಟೀ ಏನೋ ಮಾಡ್ಕೊಂಬಾ, ಟೀ ಮಾಡಕ್ಕೆ ಬಂದಿಲ್ಲ ಅಂದರೆ ಒಂದು ಜ್ಯೂಸನ್ನ ಮಾಡ್ಕೊಂಡು ಬಾ, ಏನಾದರೂ ಮಾಡ್ಕೊಂಡು ಬಂದು ನನ್ನ ಮರ್ಯಾದೆ ಉಳಿಸು ಅಷ್ಟೇ ನಾನು ಕೇಳೋದು ನಿನ್ನ ಹತ್ರ. ಅರೆ, ಇದೊಳ್ಳೆ ಕತೆ ಆಯ್ತಲ್ಲ. ನನಗೆ ಬರಲ್ಲ ಅಂದರೆ ಬರಲ್ಲ, ಬೇಕಾದರೆ ನೀವೇ ಮಾಡ್ಕೊಂಡು ಕುಡೀರಿ. ನಾನು ಸ್ವಲ್ಪ ಹೊರಗಡೆ ಹೋಗೋದಿದೆ, ನಾನು ಹೋಗ್ಬಿಟ್ಟು ಬರ್ತೀನಿ.
ಇದೇನ್ರಿ ಜಯಕ, ನಿಮ್ಮ ಸೊಸೆ ಹಂಗೆ ಹೋಗ್ತಾವಳೆ?
ಏ ಅಯ್ಯೋ, ಹಾಗೆಲ್ಲ ಏನಿಲ್ಲ, ಅವಳಿಗೇನೋ ಸ್ವಲ್ಪ ಆಚೆ ಹೋಗ್ಬೇಕಂತೆ ಅರ್ಜೆಂಟಾಗಿ, ಅದಕ್ಕೆ ಹೋಗ್ತಾ ಇದ್ದಾಳೆ ಅಷ್ಟೇ. ನೀವೆಲ್ಲ ಕೂತಿರಿ, ನಾನು ಕಾಫಿ ತಂದ್ಬಿಡ್ತೀನಿ ಆಯಿತಾ?
ಅಯ್ಯೋ ಬಿಡು ಜಯ, ಏನು ಪರವಾಗಿಲ್ಲ. ನಮಗೇನು ಕಾಫಿ ಕುಡಿಯೋಂಗೇನಿಲ್ಲ ಹೇಳು, ಎಲ್ಲ ಮುಗಿಸ್ಕೊಂಡೆ ಬಂದಿದ್ದೀವಿ, ಆರಾಮಾಗಿ ಕುತ್ಕೊ ನೀನು.
ಅಲ್ಲಾತೆ, ಆ ಹುಡುಗಿ ನೋಡ್ದ ಪ್ಯಾಂಟ್ ಶರ್ಟ್ ಹಾಕೊಂಡು ಹೆಂಗ್ ಹೋಗ್ತಾವಳೆ ಅಂತ. ಅಲ್ಲ, ಅಚ್ಚುಕಟ್ಟಾಗಿ ಒಂದು ಸೀರೆ ಉಟ್ಕೊಂಬಾರ್ದ? ಮದುವೆ ಆಗಿ ಇನ್ನ 2-3 ದಿನನೂ ಆಗಿಲ್ಲ, ಆವಾಗೇನೆ ಹಿಂಗೆ. ಅವ್ರ ಅತ್ತೆ ಕಾಫಿ ಕೊಡು ಅಂದ್ರೂ ನೋಡು ಹೆಂಗ್ ಹೋಗ್ತಾಳೆ. ನಾನು ನಿಮಗೆಲ್ಲ ಮಾಡಿದ್ರು ನನ್ನ ಬೈಯ ತಪ್ಪಿಲ್ಲ ನಿಮ್ಮದು. ನೋಡ್ರಿ, ಅವಳ ಥರ ಇರಬೇಕು ಎಲ್ಲರೂ, ಆವಾಗ ನಿಮ್ಮಂಥವ್ರಿಗೆ ಬುದ್ಧಿ ಬರ್ತದೆ.
ಏಯ್, ಬಾಯಿ ಮುಚ್ಕೊಂಡು ಕುತ್ಕೊಳ್ಳೆ ಸಾಕು, ಎಷ್ಟು ಮಾತಾಡ್ತೀಯ ನೀನು?
ನಿಜ ಏನಾನ ಹೇಳ್ಬಿಟ್ರೆ ಸಿಡಿತೀರ ಹಂಗೇನೆ ನೀನು, ಯಾವಾಗೂ ಇದೆ ನಿಮ್ಮದು.
ಅಲ್ಲ ಜಯಕ್ಕ, ಅದೇನೋ ಹುಡುಗಿ ಹಂಗೆ ಪ್ಯಾಂಟು ಶರ್ಟ್ ಎಲ್ಲ ಹಾಕೊಂಡು ಸೀರೆ ಉಟ್ಕೋಬಾರ್ದಾ? ಅಲ್ಲ, ಮನೆಗೆ ನಾವು ನಾಲ್ಕು ಜನ ಬಂದಿದ್ದೀವಿ ಅಕ್ಕಪಕ್ಕದ ಮನೆಯವರು ಅಂತ, ಅವಳನ್ನ ನೋಡೋಕ್ಕೆ ಅಲ್ವಾ ನಾವು ಬಂದಿರೋದು? ಮುಖ ಕೊಟ್ಟು ನೋಡ್ದಿರಾ ಹಂಗೆ ಹೋಗ್ತಾಳೆ, ಮಾತು ಆಡ್ಸಿಲ್ಲ ನಮ್ಮನ್ನ.
ಏ ಹಾಗೆಲ್ಲ ಏನಿಲ್ಲ, ಅವಳು ನೋಡಿಲ್ಲ ನಿಮ್ಮನ್ನ ಸರಿಯಾಗಿ ಅಷ್ಟೇ ನೀನು. ಇಲ್ಲ ಅಂದರೆ ಅವಳು ಹಾಗೆಲ್ಲ ಮಾಡ್ತಾಳ? ನನ್ನ ಸೊಸೆ ಅವಳು, ಹುಡುಕಿ ಹುಡುಕಿ ಆಸೆ ತಂದಿರೋದು ನಾನು ಅವಳನ್ನ. ಹಾಗೆಲ್ಲ ಏನಿರಲ್ಲ ಪಾಪ, ಏನೋ ಅರ್ಜೆಂಟ್ ಕೆಲಸ ಅಂತೆ, ಅದಕ್ಕೆ ಹೊರಗಡೆ ಹೋಗಿದ್ದಾಳೆ ಅಷ್ಟೇ. ಬಂದ್ಬಿಡ್ತಾಳೆ ಇನ್ನೇನು ಅಂತ 5 ನಿಮಿಷ ಅಷ್ಟೇನೆ.
ಅಲ್ಲ ಜಯ, ಇಷ್ಟು ಅರ್ಜೆಂಟಾಗಿ ಹೋಗಿ ಮಾಡೋವಂಥದ್ದು ಅದೆಂಥ ಕೆಲಸ? ಓ, ನಿನ್ನ ಸೊಸೆ ಕೆಲ್ಸಕ್ಕೆ ಹೋಗ್ತಾಳಾ ಇಲ್ಲ ಮನೇಲೇ ಇರ್ತಾಳಾ?
ಅರೆ ಅರೆ, ಆ ಥರ ಎಲ್ಲ ಏನಿಲ್ಲಪ್ಪ, ಅವಳು ಕೆಲ್ಸಕ್ಕೆ ಹೋಗ್ತಾಳೆ. IT ಫೀಲ್ಡಲ್ಲಿ ಇರೋದವಳು. IT ಕೆಲಸ ಅಂದರೆ ತುಂಬ ಕಷ್ಟ ಇರುತ್ತೆ, ನಿಮಗೆಲ್ಲ ಅದೆಲ್ಲ ಅರ್ಥ ಆಗಲ್ಲ ಬಿಡಿ. ಅವಳು ಮಾಡ್ರನ್ ಸೊಸೆ.
ಹಂಗೇನೆ ಜಯ, ಎಲ್ಲಿ ಕೆಲಸ? ಓ ಪರವಾಗಿಲ್ಲ ಬಿಡು. ಹ್ಞೂ, ಇನ್ನು ಮುಂದಕ್ಕೂ ಹೋಗ್ತಾಳೇನು ಕೆಲಸಕ್ಕೆ? ಮತ್ತು ಮನೆ ಕೆಲಸ ಎಲ್ಲ ಯಾರು ಮಾಡೋದು? ಹ್ಞೂ, ಸೊಸೆ ಬಂದರು ನಿನಗೆ ಕಷ್ಟ ತಪ್ಪಿಲ್ಲ ಬಿಡು, ಹಿಂಗಾಗಬಾರ್ದಾಗಿತ್ತು ನಿಂಗೆ.
ಅಯ್ಯೋ, ಮನೆ ಕೆಲಸ ತಾನೆ, ಅದೆಲ್ಲ ಒಂದು ದೊಡ್ಡ ಮಹಾನ. ಚಿಟ್ಕೆ ಚಿಟ್ಕೆ ಹೊಡಿಯೋದ್ರಲ್ಲಿ ಮಾಡಿಬಿಡ್ತಾಳೆ ಅವಳು, ಅದು ಗೊತ್ತು ಅವಳಿಗೆ. ಮನೇಲೂ ಮಾಡ್ತಾಳೆ, ಆಚೆನೂ ಹೋಗಿ ದುಡಿತಾಳೆ, ಎರಡರೂ ಮಾಡೋಷ್ಟು ಧೈರ್ಯ ಎಲ್ಲನೂ ಇದೆ ಅವಳಿಗೆ. ಅದಕ್ಕೆ ಅಲ್ವಾ ನಾನು ಅವಳನ್ನೇ ಆಸೆ ತಂದಿರೋದು.
ಹೌದೌದೌದು, ಮಾಡ್ತಾಳೆ ಮಾಡ್ತಾಳೆ, ನೋಡಿದ್ವಲ್ಲ ಇವಾಗ ನಾವು. ಸರಿ ಜಯಕ್ಕ, ಆಯಿತು. ಇನ್ನೇನು ನಿನ್ನ ಸೊಸೆನೂ ಇಲ್ಲ ಏನಿಲ್ಲ, ಎಲ್ಲ ಆಚೆ ಹೋಗವಳೆ, ಇನ್ನು ನಮಗೇನು ಕೆಲಸ ಇಲ್ಲಿ, ಅವಳು ನೋಡೋಕ್ಕೆ ಅಂತಲ್ವ ನಾವು ಬಂದಿದ್ದು. ಸರಿ, ಯಾವಾಗ ನಾ ಬಿಡುವು ಮಾಡಿಕೊಂಡು ಇನ್ನೊಂದಿನ ಬರ್ತೀವಿ ಹೇಳು. ನಡೀರೆ ಹೋಗೋಣ ಎಲ್ಲ.
ಅಯ್ಯೋ, ಅದೇ ನಂಗೆ ಹೋಗ್ತಾ ಇದ್ದೀರಾ? ಕಾಫಿನೂ ಕುಡ್ದಿಲ್ಲ, ಕುತ್ಕೊಂಡಿರ್ರಿ, ಕಾಫಿ ತತ್ತೀನಿ, ಕಾಫಿ ಕುಡ್ಕೊಂಡು ಹೋಗಿರುವಂತೆ.
ಪರವಾಗಿಲ್ಲ ಬಿಡೆ ಜಯ, ಇನ್ನೊಂದ್ಸಲ ಯಾವಾಗನ ಬರ್ತೀವಿ. ನೀನು ಸೊಸೆ ನೋಡ್ದಂಗೂ ಹಾಕಿತೆ. ಹ್ಞೂ, ಅವಳು ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ತಾಳೇನೋ, ಅವಳ ಕೈಯಲ್ಲೇ ಒಂದಿನ ಕಾಫಿ ಮಾಡಿಸ್ಕೊಂಡು ಕುಡಿದ್ರೆ ಆಯಿತು.
ಮಾಡ್ತಾಳೆ ಮಾಡ್ತಾಳೆ, ಅವಳು ಮಾಡ್ಕೊಡ್ತಾಳೆ, ನೀನು ಕುಡಿಯುವೆ ಅಂತೆ. ನಡಿ, ಇವಾಗ ಮನೆಗೆ ಹೋಗಿ ನನಗೇನು ತಲೆ ತಿನ್ಬೇಕು ಅದು ತಿನ್ಬೇಕಲ್ಲ ನೀನು. ಹೇಳೋದು ನೋಡು, ಕಾಫಿ ಮಾಡ್ಬೇಕಂತೆ ಕಾಫಿ.
ಏನೇ ಅದು ಗೊಣಗಾಡ್ತಾ ಇದೆಯಾ? ನಡಿ, ಹೊತ್ತಾಯ್ತು. ಏನಾನ ಅಡುಗೆ ಮಾಡಿ ನಡಿ ಮನೆಗೆ ಹೋಗಿ. ಎಲ್ಲನ ಬಂದ್ಬಿಟ್ರೆ ಸಾಕು, ಎದ್ದೋಗೋ ಮನಸ್ಸೇ ಇರಲ್ಲ, ಗೊಣಗಾಡ್ತಾ ಇರ್ತಾಳೆ ಒಬ್ಬೊಬ್ಳೆ. ನಡಿ ನಡಿ, ಮನೇಲಿ ಕೆಲಸ ಇಲ್ವಾ?
ಹೌದೌದು, ಇದಕ್ಕೇನು ಕಮ್ಮಿ ಇಲ್ಲ. ಸರಿ ನಡೀರಿ ಅತ್ತೆ, ಹೋಗೋಣ. ಜಯಕ ಬರ್ತೀವಿ. ಸರಿ ಆಯಿತು, ಹೋಗಿ ಬನ್ನಿರಿ.
ಹ್ಞೂ, ಬರ್ತೀವಿ ಜಯಕ್ಕ.
ಸರಿನಮ್ಮ, ಆಯಿತು, ಇನ್ನೊಂದಿನ ಬನ್ನಿರಿ ಯಾವಾಗನ ಬಿಡು ಮಾಡಿಕೊಂಡು. ಮಾಡರ್ನ್ ಸೊಸೆ ಅಂತ ಕರ್ಕೊಂಡ್ಬಂದಿದ್ದಕ್ಕೆ ನನ್ನ ಮಾನ ಮರ್ಯಾದೆ ಚೆನ್ನಾಗಿ ತೆಗೆದ್ಲು ಅಲ್ಲ. ಅಲ್ಲಿ ನಾಲ್ಕು ಜನ ಕೂತವ್ರೆ, ಮಾತಾಡ್ಸೋಣ ಅನ್ನೋದಿಲ್ದಿರ ಎಲ್ಲಿ ಹಾಳಾಗೋದ್ಲು ಇಷ್ಟು ಬೇಗ. ಹೋಗೋದು ಹೋಗ್ತಾಳೆ, ಎಲ್ಲಿಗೆ ಅಂತ ಹೇಳ್ಬಿಟ್ಟು ಹೋಗೋದಿಲ್ಲ. ಇಷ್ಟು ಕೊಬ್ಬು ಇವಳಿಗೆ. ನಾನು ಏನೋ ಅಂದ್ಕೊಂಡಿದ್ದೆ, ಆದರೆ ಇವಳು ನಾನು ಅನ್ಕೊಂಡಂಗಿಲ್ಲ. ಬರಲಿ ಮನೆಗೆ, ಇವತ್ತು ಮಾಡ್ತೀನಿ ಇವಳಿಗೆ. ಇವರೆಲ್ಲ ಏನು ಅನ್ಕೊಂಡ್ರೋ ಏನೋ, ಚೆನ್ನಾಗಿ ನನ್ನನ್ನು ಆಡ್ಕೊಂಡಿರ್ತಾರೆ. ಛೇ, ಎಷ್ಟು ಬೇಜಾರು ಮಾಡ್ತಾಳೆ ಇವಳು.